ಎಲ್ಲರಿಗೂ ನಮಸ್ಕಾರ. hassan ಜಿಲ್ಲೆಯ ಎಲ್ಲ ನನ್ನ ಮಾಧ್ಯಮದ ಗೆಳೆಯರೇ, ಈಗಾಗಲೇ ನಿಮಗೆ ಗೊತ್ತಿದೆ, ನಾಳೆ ಅಂದರೆ 9ನೇ ತಾರೀಕು ಭಾನುವಾರ ಬೆಳಗ್ಗೆ hassan ದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ ನಡೀತಾ ಇದೆ ಚುನಾವಣೆ. ಇವತ್ತು ನಿಮ್ಮ ಎದುರಿಗೆ ಬಂದು ಮಾತನಾಡೋದಕ್ಕೆ ಪ್ರಮುಖವಾದ ಒಂದು ಕಾರಣ ಏನಂದರೆ, ನಾನು ಕೂಡ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೀನಿ. hassan ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಸ್ಥಾನಕ್ಕೆ ನಾನು ಸ್ಪರ್ಧೆ ಮಾಡಿದ್ದೀನಿ. ಈಗಾಗಲೇ ಪತ್ರಿಕೋದ್ಯಮದಲ್ಲಿ ಸುಮಾರು 20 ವರ್ಷಗಳನ್ನು ನಾನು ಕಳೆದಿದ್ದೀನಿ. ಇದೇ ಮೊಟ್ಟ ಮೊದಲ ಬಾರಿಗೆ ನಾವು ಹಿಂದೆ ಪದಾಧಿಕಾರಿ ಸ್ಥಾನದಲ್ಲಿದ್ದೆ, ಜೊತೆಗೆ ಈಗ ಉಪಾಧ್ಯಕ್ಷ ಸ್ಥಾನಕ್ಕೆ ನಾನು ಸ್ಪರ್ಧಿಸಿದ್ದೇನೆ. ಹಾಗಾಗಿ ಈ ಮೂಲಕ ನಾನು ನನ್ನೆಲ್ಲ ಇಡೀ ಜಿಲ್ಲೆಯ ಎಲ್ಲ ನನ್ನ ಮಾಧ್ಯಮದ ಗೆಳೆಯರಿಗೆ ನನ್ನ ಪ್ರೀತಿಪೂರ್ವಕ ಮನವಿ ಏನಂದರೆ, ಈ ಬಾರಿ ನಮ್ಮ ತಂಡ ಅಂದರೆ ನಾವೊಂದು ಸಿಂಡಿಕೇಟ್ ಮಾಡ್ಕೊಂಡಿದ್ದೀವಿ. ನಮ್ಮ ತಂಡದ ಮುಖ್ಯಸ್ಥರಾಗಿ ಹಿರಿಯ ಪತ್ರಕರ್ತರಾದಂತಹ ನಮ್ಮ ಹಿತೈಷಿಗಳು ಆದಂತಹ JR ಕೆಂಚೇಗೌಡರು ಅವರು ಅಧ್ಯಕ್ಷ ಸ್ಥಾನಕ್ಕೆ ನಿಂತಿದ್ದಾರೆ. ಜೊತೆಗೆ ನಾನು ಉಪಾಧ್ಯಕ್ಷ, ಜೊತೆಗೆ ನನ್ನ ಜೊತೆಗೆ ಇನ್ನೂ ಇಬ್ಬರು ಕೂಡ ನನ್ನ ಜೊತೆಗೆ ನಿಂತಿದ್ದಾರೆ. ಹಾಗೆ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಅವರು, ಜೊತೆಗೆ ಮತ್ತೊಬ್ಬ ಉಪಾಧ್ಯಕ್ಷರು ಜಿ ಪ್ರಕಾಶ್ ಅವರು, ಹಾಗೆ ನಂಜುಂಡೇಗೌಡರು, ಅದ್ರ ಜೊತೆಗೆ ಕಾರ್ಯದರ್ಶಿ ಸ್ಥಾನಕ್ಕೆ ಖುಷ್ವಂತು, ನನ್ನ ಪ್ರೀತಿಯ ಗೆಳೆಯ BR ಬೊಮ್ಮೇಗೌಡರು, ಸುವರ್ಣ ಹರೀಶ್ ಸಹೋದರ, ತ್ಯಾಗರಾಜ್ TV5 Prakash, KPS Pramod ಅವರು, ಇವರು ನಾವು ಪದಾಧಿಕಾರಿಗಳಾದರೆ, ಮತ್ತು ಕಾರ್ಯಕಾರಿ ಸಮಿತಿಗೆ ಈ ಬೀಡು ಕೃಷ್ಣ ಅವರು, ಜಗದೀಶ್ ಚೌಡಳ್ಳಿ ಅವರು, ನವೀನ್ CR ಅವರು, ನಾಗರಾಜ್ ದಿಗ್ವಿಜಯ ನಾಗರಾಜ್ ಅವರು, ಪ್ರತಾಪ್ ಅವರು, ಪ್ರಸನ್ನ ಕುಮಾರ್ ಅಲಿಯಾಸ್ ಚಲಂ, ಚಲಂ ಅಂದರೆ ನಿಮಗೆ ಗೊತ್ತಾಗುತ್ತೆ, ಒಳ್ಳೆಯ ಸಾಹಿತಿ. ಹಾಗೆ ಬೇಲೂರಿನಿಂದ ಮಲ್ಲೇಶ್ ಅವರು, ರಾಘವೇಂದ್ರ ಅವರು, ರಾಘು ಆಲೂರವರು, ಹಾಗೆ ವಿರೂಪಾಕ್ಷ ಅರಕಲಗೂಡು, ವಿಶ್ವನಾಥ್ NR Nakalagodu ಅವರ ತಮ್ಮ, ಹಾಗೆ ಶರಣು ನಾಡಸಹ್ಯಾದ್ರಿ, ಶರತ್ HR, Suresh Kumar, Swaroop MG, ಹೀಗೆ ಇಷ್ಟು ಜನ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯ ಅಭ್ಯರ್ಥಿಗಳಾಗಿ ನಿಂತಿದ್ದಾರೆ. ಇದ್ರ ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಬೆಂಬಲವಾಗಿ ನಮ್ಮ hassan ಪತ್ರಿಕೋದ್ಯಮದ ಮುಂಚೂಣಿ ನಾಯಕರಾದಂತಹ ಪತ್ರಕರ್ತರಾದಂತಹ ನಮ್ಮೂರಿನ HP Madan ಗೌಡರು, ಹಾಗೆ ಜೊತೆಗೆ ಬಾಳು ಗೋಪಾಲಣ್ಣ, ಜೊತೆಗೆ ರವಿ ನಾಕಲ್ಗೌಡು, ಹೀಗೆ ಅನೇಕ ಮಂದಿ ಈ ಚುನಾವಣೆಯಲ್ಲಿ ನಮಗೆ ಬೆಂಬಲವಾಗಿ ನಿಂತಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಈಗಾಗಲೇ ನಾಳೆ ಚುನಾವಣೆ ಇರೋದ್ರಿಂದ ಎಲ್ಲ ಕಡೆಯೂ ಕೂಡ ನಾವು ಪ್ರಚಾರನ ಮಾಡಿದ್ದೀವಿ, ಮ್ಯಾಕ್ಸಿಮಮ್ ಪ್ರಚಾರ ಮಾಡಿದ್ದೀವಿ. ಹಾಗಾಗಿ ನಾವು ಯಾರ ವಿರುದ್ಧ ಅಂತಲ್ಲ, ನಾವು ಪತ್ರಿಕೋದ್ಯಮದಲ್ಲಿ ಮಾಡಿರ್ತಕ್ಕಂತಹ ಕೆಲಸಗಳು, ಅದರಿಂದ ಆಗಿರ್ತಕ್ಕಂತಹ ಜನಪರವಾದ ಬದಲಾವಣೆಗಳು, ಹೀಗೆ ಎಲ್ಲವನ್ನು ಕೂಡ ನೀವು ದಿನನಿತ್ಯ ಗಮನಿಸ್ತಾ ಇದ್ದೀರಿ. ನನ್ನದು bheema vijaya Kannada ದಿನಪತ್ರಿಕೆ ಮತ್ತು ಡಿಜಿಟಲ್ ಮಾಧ್ಯಮ ಎರಡೂ ಕೂಡ ಇರೋದ್ರಿಂದ ಒಂದು ಪತ್ರಿಕೋದ್ಯಮದಲ್ಲಿ ನನ್ನದೇ ಆದ ಒಂದು ದಾರಿಯಲ್ಲಿ ಅತ್ಯಂತ ಕಡುಬಡವ, ಜೊತೆಗೆ ನೆಲೆ ಇಲ್ಲದವರು, ಬಡವರು, ಅಸ್ಪೃಶ್ಯರು, ಹೀಗೆ ಏನೇನು ಯಾವ್ಯಾವ ರೀತಿಯ ಬಡವರು, ಎಲ್ಲ ಜಾತಿಯ ಬಡವರು ಸೇರಿದಂತೆ ಅವರಿಗೆ ನ್ಯಾಯಕ್ಕಾಗಿ ಕೊಡಿಸೋದಕ್ಕಾಗಿ ನನ್ನ ಪತ್ರಿಕೆ ಮತ್ತು ನನ್ನ ಲೇಖನಿಯ ಮೂಲಕ ಸಾಕಷ್ಟು ಕೆಲಸಗಳನ್ನು ಮಾಡಿದ್ದೀನಿ. ಹಾಗೆಯೇ ಪತ್ರಕರ್ತರ ಸಂಘದಲ್ಲೂ ಕೂಡ ನಮ್ಮದೇ ಆದಂಥ ಒಂದಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದೀವಿ. ಹಾಗಾಗಿ ಈ ಚುನಾವಣೆ ತುಂಬ ಮಹತ್ವ ಪಡೆದಿದೆ. ಯಾಕಂದರೆ ಹಿಂದೆ ಎಲ್ಲ ಒಂದಷ್ಟು ಇನಾನಿಮಸ್ ಆಗಿ ಎಲ್ಲವೂ ಕೂಡ ಆಗ್ತಾಯಿತ್ತು. ಆದರೆ ಈಗ ಅಧಿಕೃತವಾಗಿ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ, ಈ ಪ್ರಜಾಪ್ರಭುತ್ವದಲ್ಲಿ ಮತದಾನ ತುಂಬ ಒಬ್ಬ ವ್ಯಕ್ತಿಗೆ ಕೊಟ್ಟಿರ್ತಕ್ಕಂಥ ಬಹುದೊಡ್ಡ ಹಕ್ಕು. ಅದನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಹೇಳಿದ್ದಾರೆ. ಅವರು ಕೊಟ್ಟಂತಹ ಈ ಮತದಾನದ ಹಕ್ಕಿನ ಮೂಲಕ ನಾವೀಗ ನಿಮ್ಮನ್ನು ನಾವು ಕೇಳ್ತಾ ಇದ್ದೀವಿ. ಒಂದೊಳ್ಳೆ ಶಾಂತಿಯುತವಾಗಿ ಒಂದು ಚುನಾವಣೆ ನಡೀತದೆ. ದಯಮಾಡಿ ನನ್ನ ಪತ್ರಿಕೆಯ ಓದುಗರಿಂದ ಹಿಡಿದು ಎಲ್ಲ ಜಾತಿ, ಜನಾಂಗ, ಧರ್ಮದ ಎಲ್ಲ ಪತ್ರಕರ್ತರು ಕೂಡ ಈ ಚುನಾವಣೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇಲ್ಲಿ ನಮ್ಮದು ಈಗ ಪತ್ರಕರ್ತ ಅನ್ನೋದೇ ಒಂದು ಜಾತಿ. ಯಾಕೆಂದರೆ ಇಲ್ಲೆಲ್ಲರೂ ಕೂಡ ನಾವೆಲ್ಲರೂ ಕೂಡ ಸಮಾಜಕ್ಕಾಗಿ ಕೆಲಸ ಮಾಡೋಂಥವ್ರು. ಹಾಗಾಗಿ ಇಲ್ಲಿ ಯಾವುದೇ ಜಾತಿ ಇರ್ಬೋದು ಅಥವಾ ಬೇರೆ ಇರ್ಬೋದು, ಎಲ್ಲವನ್ನು ಮೀರಿ ನಮ್ಮಿಂದ ಈ ಸಮಾಜಕ್ಕೆ ಕೊಡಬಹುದಾದಂಥ ಕೊಡುಗೆಗಳನ್ನು ನಾನು ನನ್ನ ಲೇಖನಿಯ ಮೂಲಕ ನಾನು ಕೊಡ್ತಾ ಬಂದಿದ್ದೀನಿ. ನೀವು ಬಹುಶಃ ನೀವು ಹಿಂದೆ ಎಲ್ಲ ಗಮನಿಸಿದ್ರ, ನಮ್ಮದೇ ಆದ bheema vijaya ಇವತ್ತು ನಿಮ್ಮೆಲ್ಲರ ಪತ್ರಿಕೆಯಾಗಿ ನೊಂದವರ ಪರವಾಗಿ, ಕಟ್ಟ ಕಡೆಯ ಜನರ ಪರವಾಗಿ ಇವತ್ತು ನಾನು ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಪತ್ರಿಕೆ ಕೂಡ ಆ ನಿಟ್ಟಿನಲ್ಲೇ ನಾವು ಅದನ್ನು ಬಳಸ್ಕೋತಾ ಇದ್ದೀವಿ. ಹಾಗಾಗಿ ತಮ್ಮ ಅಮೂಲ್ಯವಾದ ಮತವನ್ನು ನಾಳೆ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 3 ಗಂಟೆವರೆಗೂ ಕೂಡ hassan ಜಿಲ್ಲಾ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಮತದಾನ ನಡೆಯುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ನೀವು ನೋಡಿ ಎಲ್ಲರನ್ನೂ ಯಾರು ನಿಮಗೆ ಅತ್ಯಂತ ಸೂಕ್ತ ಅನ್ನಿಸ್ತಾರೆ ಅಂಥವರ ಪರವಾಗಿ ನೀವು ಮತಯಾಚನೆ ಮಾಡಿ. ಹಾಗೆ ನನ್ನ ಕ್ರಮ ಸಂಖ್ಯೆ, ಉಪಾಧ್ಯಕ್ಷನಾಗಿ ನಾನು ನಿಂತಿದ್ದೀನಿ. ನನ್ನ ಕ್ರಮ ಸಂಖ್ಯೆ 2, ನಮ್ಮಲ್ಲಿ 3 ಜನ ಉಪಾಧ್ಯಕ್ಷರಿದ್ದಾರೆ. ನಾವೆಲ್ಲರೂ ಕೂಡ ಕೆಂಚೇಗೌಡ ಅವರ ನೇತೃತ್ವದಲ್ಲಿ ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಇದರಲ್ಲಿ ಅನೇಕ ಹಿರಿಯರಿದ್ದಾರೆ, ಅವರೆಲ್ಲರ ಆಶೀರ್ವಾದ ನಮಗಿದೆ. ಹಾಗೆ ಮತದಾರರಾದಂಥ ನೀವು ನನಗೆ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡೋದ್ರ ಮೂಲಕ ನನ್ನನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮೆಲ್ಲರ ಪರವಾಗಿ ನಾನು ಮನವಿ ಮಾಡ್ಕೊಳ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ನನ್ನನ್ನು ನೀವು ಹರಸಿ ಅಂತ ನಾನಿಲ್ಲಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ.